ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಮೌನ ಯೋಗಿ ಗುರುನಾಥಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಪರಮ ಪೂಜ್ಯ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿಯೂ ನತಮಸ್ತಕನಾಗಿ ಸಭೆಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರುವಿನ ಶ್ರೀ ಚರಣಗಳಿಗೆ ಶಿರಬಾಗಿ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗೀತೋತ್ತಮ ವೇದಾಂತಾಚಾರ್ಯ ಶಿವಾದ್ವೈತ ಭೂಷಣ ಸದ್ಗುರು ಶಿವಕುಮಾರಪ್ಪಂಗಳ ಪವಿತ್ರ ಚರಣ ಚರಣಾರವಿಂದಗಳಿಗೂ ವಂದಿಸಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಸಕಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ವಂದಿಸಿ ಮಾತೋಶ್ರೀಯವರಿಗೂ ನಮಿಸುತ್ತಾ ಈ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ, ಪುಣ್ಯಾತ್ಮರೇ, ಇಲ್ಲಿಯವರೆಗೆ ಪೂಜ್ಯರು ನಿಜಗುಣರ ಮಾತನ್ನು ತಿಳಿಸ್ತಾ ಬಂದರು. ಅದು ಯಾವುದಪ್ಪ ಅಂದರೆ ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ. ಅಂದರೆ ಈ ಮಾನವ ಜನ್ಮಕ್ಕಿಂತಲೂ ಮಿಗಿಲಾದಂಥದ್ದು ಬೇರೆ ಯಾವುದಾದ್ರೂ ಜನ್ಮ ಇದೆ ಏನು ಅಂತಂದರೆ ಇಲ್ಲ. ಯಾಕಿಲ್ಲ ಅಂತ ವಿಚಾರ ಮಾಡಿದರೆ ಕೆಲವೊಂದು ವಿಚಾರಗಳಲ್ಲಿ ಪ್ರಾಣಿಗಳು ಬಹಳ ಶ್ರೇಷ್ಠದವ. ಪ್ರಾಣಿಗಳ ಗುಣ ಮನುಷ್ಯನಲ್ಲಿ ಇರೋದಿಲ್ಲ. ಮತ್ತು ಪ್ರಾಣಿಗಳು ನೋಡ್ರಿ ನೀವು, ಅರಣ್ಯದೊಳಗೆ ಮೊಲ, ಜಿಂಕೆ, ನವಿಲು ಟೈಮ್ ಟು ಟೈಮ್ ಊಟ ಮಾಡೋದಿಲ್ಲ, ಟೈಮ್ ಟು ಟೈಮ್ ಸ್ನಾನ ಮಾಡೋದಿಲ್ಲ, ಖರೆ ಎಷ್ಟು ಸ್ವಚ್ಛ ಇರ್ತಾವ. ಆ ಮನುಷ್ಯ ಎರಡು ದಿವಸ ಸ್ನಾನ ಮಾಡೋದು ಬಿಟ್ರೆ ಹೆಂಗಾಗ್ತದ? ಮತ್ತು ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠ ಅಂದರು ಅಂತಂದರೆ ಈಗಾಗಲೇ ಹೇಳಿದಾರೆ, ನಿಜಗುಣರು ತಿಳಿಸಿದ್ದಾರೆ, ಸ್ಥಾವರಕ್ಕೆ ಸುಪ್ತಿ ಪಶು ಜೀವರಿಗೆ ಸ್ವಪ್ನವದು ದೇವಜಾಲಕ್ಕೆ ಜಾಗ್ರ, ಈ ಮನುಜರಿಗೆ ಭಾವಿಸಲು ಅವಸ್ಥೆಗಳು ಮೂರು ಅಂತೇಳಿ. ಮಾನವನಿಗೆ ವಿಶೇಷವಾದ ಮೂರು ಅವಸ್ಥೆಗಳಿದ್ದಾವೆ. ಆ ಮೂರು ಅವಸ್ಥೆಗಳನ್ನು ಅರಿಯತಕ್ಕಂಥ ಅರು ಸ್ವರೂಪನಿದ್ದಾನೆ. ಅದಕ್ಕೋಸ್ಕರವಾಗಿ ಈ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳ್ತಾ ಬಂದರು. ಸುಭಾಷಿತ ಕವಿಗಳು ಹೇಳ್ತಾ ಇದ್ದಾರೆ, ಈ ಜನ್ಮ ಯೋಗಾಯ ವಿವೇಕಿನಾಂ ಭೋಗಾಯ ಪಾಮರಾಣಾಂ ನ ಕಲ್ಪತೆ ಯೋಗಾಯ ಚ ಭೋಗಾಯ ಚ ದುರ್ವಿದಗ್ಧಾನಾಂ ಅಂತಂದರೆ, ಈ ಮಾನವ ಜನ್ಮ ಯೋಗಿಗಳಿಗೆ ಯೋಗಕ್ಕಾಗಿ ಇದೆ, ಭೋಗಿಗಳಿಗೆ, ಪಾಮರ ಜೀವಿಗಳಿಗೆ, ಆಜ್ಞೆ ಜೀವಿಗಳಿಗೆ ಇದು ಭೋಗಕ್ಕಾಗಿದೆ ಈ ಜನ್ಮ. ಆದರೆ ದುರಹಂಕಾರಿಗಳಿಗೆ ಯೋಗಕ್ಕೂ ಆಗೋದಿಲ್ಲ, ಈ ಕಡೆ ಭೋಗಕ್ಕೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಕವಿಗಳು. ಆದ್ದರಿಂದ ನಿಜಗುಣರು ಕೂಡ ಯೋಗಿಯೆಂದೆನಿಸನ್ನನು ಜಗದೊಳಗೆ, ವಿಷಯ ಸುಖ ಭೋಗಿಯೆಂದೆನಿಸದೇ ಶಿವನೇ ಅಂತ ಅವರು ಕೂಡ ಹೇಳ್ತಾ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಮಾನವ ಶರೀರ ಬಂದಾಗ ನಿನ್ನ ಆತ್ಮ ಉದ್ಧಾರಕ್ಕೆ ನೀನು ಪ್ರಯತ್ನವನ್ನು ಮಾಡು. ಭಗವಂತ ಹೇಳ್ತಾ ಇದ್ದಾನೆ, ಉದ್ಧರೇದಾತ್ಮನಾತ್ಮಾನಂ ಆತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಬಂಧುರಾತ್ಮ ರಿಪುರಾತ್ಮನ. ನೀನು ಆತ್ಮಘಾತುಕನಾಗಬೇಡ, ನಿನ್ನ ಆತ್ಮವನ್ನು ನೀನೇ ಕಲ್ಯಾಣ ಮಾಡಿಕೊಳ್ಳಬೇಕು. ನೀನು ಏನಪ್ಪ ಅಂತಂದರೆ ಆತ್ಮಘಾತುಕನಾಗಬೇಡ ಅಂತ ಗೀತೆಯಲ್ಲಿ ಭಗವಂತನು ಕೂಡ ತಿಳಿಸ್ತಾ ಬಂದಿದ್ದಾನೆ. ಅದಕ್ಕಾಗಿ ದೇಹದಲ್ಲಿ ಶಕ್ತಿ ಇರುವಾಗಲೇ ಯಾವತ್ ಸ್ವಸ್ಥಮಿದಂ ದೇಹಂ ಯಾವನ್ ಮೃತ್ಯುಶ್ಚ ದೂರತ ತಾವಾದಾತ್ಮಹಿತಂ ಕುರ್ಯಾತ್ ಮರಣಾಂತೆ ಕಿಂ ಕರಿಷ್ಯತಿ. ದೇಹದಲ್ಲಿ ಇಂದ್ರಿಯಗಳಲ್ಲಿ ಶಕ್ತಿ ಇರುವಾಗಲೇ, ಮುಪ್ಪು ಮರಣಗಳು ದೂರ ಇರುವಾಗಲೇ ನೀನು ಆತ್ಮ ಕಲ್ಯಾಣಕ್ಕಾಗಿ ಪ್ರಯತ್ನವನ್ನು ಮಾಡು. ಇದೇ ಮಾತನ್ನು ಬಸವಣ್ಣನವರು ಕೂಡ ಒಂದು ವಚನದಲ್ಲಿ ಹೇಳಿದ್ದಾರೆ. ನೆರೆಕೆಣ್ಣೆಗೆ ತೆರೆಗಲ್ಲಕ್ಕೆ ಶರೀರದ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ ಅಂಥೇಳಿ ಬಸವಣ್ಣನವರು ಕೂಡ ಅವರ ಮಾತಿನಲ್ಲಿ ಇಷ್ಟೆಲ್ಲ ಕೆಲಸ ಆಗೋದಕ್ಕಿಂತ ಮೊದಲ ನೀನು ಗುರುಶಾಸ್ತ್ರಾದಿಗಳಿಗೆ ಶರಣಾಗತನಾಗಿ ಆತ್ಮೋದ್ಧಾರಕ್ಕಾಗಿ ನೀನು ಪ್ರಯತ್ನವನ್ನು ಮಾಡುವಂತ ಅವರು ಕೂಡ ಹೇಳ್ತಕ್ಕಂಥವರಾಗಿದ್ದಾರೆ. ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ ಏನಂತಂದರೆ, ಇದು ಪುನಃ ಪುನಃ ದೊರೆಯುವಂಥ ಜನ್ಮ ಅಲ್ಲ. ಅದಕ್ಕಾಗಿ ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾರ್ಯ ಪುನರ್ಮಹಿ ಏತತ್ ಸರ್ವಂ ಪುನರ್ಲಭ್ಯ ನ ಶರೀರೇ ಪುನಃ ಪುನಃ ಪುನರ್ವಿತ್ತಂ ಪುನರ್ಮಿತ್ರಂ. ಹಣ ಕಳ್ಕೊಂಡ್ರೆ ಹಣ ಸಂಪಾದನೆ ಮಾಡಬಹುದು, ಒಬ್ಬ ಸ್ನೇಹಿತನನ್ನು ಕಳ್ಕೊಂಡ್ರೆ ಇನ್ನೊಬ್ಬನ ಸ್ನೇಹವನ್ನು ಮಾಡಬಹುದು, ಒಂದು ಮಡದಿ ಹೆಂಡತಿ ತೀರಿ ಹೋದರೆ ಇನ್ನೊಂದು ಲಗ್ನ ಆಗಬಹುದು. ಆದರೆ ಈ ಜನ್ಮ ಒಂದು ವೇಳೆ ಹೋಯಿತು ಅಂತಂದರೆ ಮತ್ತೆ ಸಿಗೋದಿಲ್ಲ. ಅದಕ್ಕಾಗಿ ನಿಜಗುಣ ಶಿವಯೋಗಿಗಳು ಮಾನವ ಜನ್ಮ ಬಂದಾಗ ಇದೊಂದು ಹದ, ಆ ಹದ ತಪ್ಪಿದೊಡಿಂತು ತಪ್ಪುವು ದೇಹಿಗಳಿಗೆ ರಮಣಿರಣ್ಣೆ ಅಂತ ಹೇಳಿದ್ರವರು. ಈ ಮಾನವ ಜನ್ಮ ಬಂದಾಗಲೇ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದು ಒಂದು ಹದ. ಅದು ಕಬ್ಬಿಣ ಕಾದಾಗ ಬಡಿಬೇಕಂತಾರಲ್ಲ, ಅದು ಕಾವು ಇಳಿತಂದ್ರೆ ಮತ್ತೆ ಅದು ಬಗ್ಗೋದಿಲ್ಲ ಕಬ್ಬಿಣ. ಹಾಂ, ಅದರಂತೆ ಅದಕ್ಕಾಗಿ ಅವರು ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ, ಎಷ್ಟೋ ಜನ್ಮಗಳನ್ನು ನೀನು ಎತ್ತಿ ಬಂದಿದಿ, ಆ ಎಲ್ಲ ಜನ್ಮಗಳನ್ನು ಯಾವುದಕ್ಕಾಗಿ ಕೊಟ್ಟಿದ್ದೀನಿ ಅಂತಂದರೆ ಪ್ರಾಪಂಚಿಕ ವಿಷಯ ಸುಖ ಸುಖಕ್ಕಾಗಿ ಅನೇಕ ಜನ್ಮಗಳನ್ನು ನೀನು ಕೊಟ್ಟಿದ್ದಿ. ತನುವನೇಕವ ಅನಿಮಿತ್ಯವರಿಗಳೆನಿಪ ಕಾಮಾದಿಗಳಿಗೆ ತನುವನೇಕವನಿತ್ಯ ಭವಭವಂಗಳಲ್ಲಿ ಇದೊಂದು ದೇಹವನ್ನು ತೊಟ್ಟು ತಪವಾಂತು ಘನ ಶಂಭುಲಿಂಗವಾಗಿ ಇರಲೊಲ್ಲೆ ಮನುಜ ಅಂತ ಕೇಳ್ತಾರೆ ನಿಜಗುಣರು. ಒಂದಲ್ಲ ಎರಡಲ್ಲ ಅನೇಕ ಜನ್ಮಗಳನ್ನು ವಿಷಯ ಸುಖಕ್ಕಾಗಿ ಕೊಟ್ಟಿದಿ. ಈ ಜನ್ಮದಲ್ಲಿ ಆದರೂ ಕೂಡ ಒಂದು ಸ್ವಲ್ಪ ತಪಸ್ಸನ್ನು ಮಾಡು. ಒಂದು ಮಾತು ಹೇಳಿ ಮುಗಿಸ್ತೇನೆ. ವಿಚಾರ ಸಾಗರದಲ್ಲಿ ಒಂದು ಪ್ರಸಂಗ ಬರ್ತದ. ಒಬ್ಬ ಶುಭ ಸಂತತಿ ರಾಜ ಅಂತಿದ್ದ. ಶುಭ ಸಂತತಿ, ಅವನ ಹೆಸರೇನು? ಶುಭ ಸಂತತಿ. ಕೆಲವು ಸಂತತಿ ಇರ್ತಾವ, ಅವನು ಹೇಳೋದು ಬೇಡ. ಶುಭ ಸಂತತಿ ರಾಜ ಅಂತಿದ್ದ. ಅವನಿಗೆ ಮೂರು ಜನ ಮಕ್ಕಳಿದ್ರು. ಅದೃಷ್ಟಿ, ತರ್ಕದೃಷ್ಟಿ, ತತ್ವದೃಷ್ಟಿ ಆ ಮಕ್ಕಳ ಹೆಸರಿವು. ಆ ಮೂರು ಮಂದಿ ನಾವು ಕರೆದ ಕರೆದು ತನ್ನ ಮಣಿ, ತನ್ನ ರಾಜ್ಯದ ಕೀಲಿ ಕೈ ಅವರಿಗೆ ಕೊಟ್ಟು ತಾನು ಅದನ್ನೆಲ್ಲ ತ್ಯಾಗ ಮಾಡಿ ಹೋಗಿ ಆತ್ಮಜ್ಞಾನ ಮಾಡ್ಕೊಳ್ಬೇಕಂಥೇಳಿ ಅವ್ರಿಗೆ ಕರಿತಾನ ಅವ್ರ ರಾಜ. ಅವ್ರು ಬಂದರು. ಬಂದ ತಕ್ಷಣ ಇವ ಹೇಳ್ತಾನೆ, ತಗೊಳ್ರಿಪ್ಪ ಈ ಕೀಲಿ ಕೈ ತಗೊಳ್ರಿ, ಇದ್ರೆಲ್ಲ ಜವಾಬ್ದಾರಿ ತಗೊಳ್ರಿ, ನಾನು ಇದನ್ನೆಲ್ಲ ಬಿಟ್ಟು ಹೋಗ್ತೇನೆ ಅಂತಂದವ. ಅವರು ವಿಚಾರ ಮಾಡಿದರು, ನಮ್ಮಪ್ಪ ಈ ಕೀಲಿ ಕೈ ಕೊಟ್ಟು ಹೋಗ್ಬೇಕಾದ್ರೆ ಇದ್ರೊಳಗೆ ಏನೋ ದುಃಖ ಐತಿ, ಇದ್ರೊಳಗೆ ಏನೋ ದೋಷ ಐತಂತ ತಿಳಿದ ನಮಗಿದನ್ನು ಕೊಡಾಕತ್ತಾನ ಅಂಥೇಳಿ ತಿಳಿದವರು ಕೀಲಿಕೈ ತಗೊಂಡಿಲ್ಲ. ಅವನಕ್ಕಿಂತ ಮೊದಲು ಅವರೇ ಎಲ್ಲ ತ್ಯಾಗ ಮಾಡಿ ಹೋಗಿ ಅವರು ಆತ್ಮಜ್ಞಾನವನ್ನು ಪಡೆದರು ಅನ್ನುವಂಥ ವಿಚಾರ ವಿಚಾರ ಸಾಗರದ ನಾಲ್ಕನೇ ತರಂಗದೊಳಗೆ ಈ ಕತೆ ಅನ್ನುವಂಥದ್ದು ಬರ್ತದೆ. ಅದಕ್ಕೋಸ್ಕರವಾಗಿ ಇದು ನಮ್ಮ ಜನ್ಮ, ಇದು ಶಾಶ್ವತ ಅಲ್ಲ ನಮ್ಮ ದೇಹ. ಅದಕ್ಕಾಗಿ ಆಯುಷ್ಯ ಮೀಹದರೊಳಗೆ ನಾವು ನಮ್ಮ ಆತ್ಮೋದ್ಧಾರವನ್ನು ಮಾಡಿಕೊಳ್ಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.